ದಾಸ್ ಅವರಿಗೆ ವಿಶೇಷವಾಗಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗಾಗಲೇ ತಿಳಿಸಿದ ಹಾಗೆ ಸನ್ಮಾನ್ಯ ಯು ಟಿ ಖಾದರ್ ಅವರು ಕಾರ್ಯಕ್ರಮದ ಒತ್ತಡದಲ್ಲಿ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿವಿಧ ದೇವಸ್ಥಾನಗಳಿಂದ ಪ್ರಸಾದವನ್ನ ತಂದಂತಹ ವೈದಿಕರು ಹಾಗೂ ವಿವಿಧ ಮಠಗಳಿಂದ ಆಗಮಿಸಿ ಸಭೆಯಲ್ಲಿ ಭಾಗವಹಿಸಿದ ತಮಗೂ ಮತ್ತು ಪತ್ರಿಕಾ ಬಂಧು ಮಿತ್ರರಿಗೆ ತುಂಬಿದ ಸ್ವಾಗತವನ್ನ ಕೋರ್ತಾ, ನೇರ ಪ್ರಸಾರದಲ್ಲಿ ವೀಕ್ಷಿಸ್ತಾ ಇರುವಂತಹ ಲಕ್ಷಾಂತರ ಭಕ್ತರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇದೀಗ ಯು ಟಿ ಖಾದರ್ ಅವರು ಶುಭಾಶಂಸನೆಯನ್ನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಪರಮ ಪೂಜ್ಯ ಶ್ರೀಪಾದಂಗಳವರು ಸರ್ವಜ್ಞ ಪೀಠಾರೋಹಣವನ್ನ ನಾಲ್ಕನೆಯ ಬಾರಿಗೆ ಅಲಂಕರಿಸಿದಾಸ್ ಅವರಿಗೆ ವಿಶೇಷವಾಗಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈಗಾಗಲೇ ತಿಳಿಸಿದ ಹಾಗೆ ಸನ್ಮಾನ್ಯ ಯು ಟಿ ಖಾದರ್ ಅವರು ಕಾರ್ಯಕ್ರಮದ ಒತ್ತಡದಲ್ಲಿ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿವಿಧ ದೇವಸ್ಥಾನಗಳಿಂದ ಪ್ರಸಾದವನ್ನ ತಂದಂತಹ ವೈದಿಕರು ಹಾಗೂ ವಿವಿಧ ಮಠಗಳಿಂದ ಆಗಮಿಸಿ ಸಭೆಯಲ್ಲಿ ಭಾಗವಹಿಸಿದ ತಮಗೂ ಮತ್ತು ಪತ್ರಿಕಾ ಬಂಧು ಮಿತ್ರರಿಗೆ ತುಂಬಿದ ಸ್ವಾಗತವನ್ನ ಕೋರ್ತಾ, ನೇರ ಪ್ರಸಾರದಲ್ಲಿ ವೀಕ್ಷಿಸ್ತಾ ಇರುವಂತಹ ಲಕ್ಷಾಂತರ ಭಕ್ತರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇದೀಗ ಯು ಟಿ ಖಾದರ್ ಅವರು ಶುಭಾಶಂಸನೆಯನ್ನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಪರಮ ಪೂಜ್ಯ ಶ್ರೀಪಾದಂಗಳವರು ಸರ್ವಜ್ಞ ಪೀಠಾರೋಹಣವನ್ನ ನಾಲ್ಕನೆಯ ಬಾರಿಗೆ ಅಲಂಕರಿಸಿ.